ಆಚೆ ಕಡೆ.
ಮ್ಯಾಗಿನ್ ಮ್ಯಾಗಿನ್ ಜಗ್ರಿ.
ಇಲ್ಲ.
ಎಲ್ಲರೂ ಸರಿ ಸರಿಯಾಗಿದೆ.
ಜಗ್ರಿ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಯೇ ತವ ಶುಭ ಆಶೀಸ ಮಾಯೆ, ಗಾಯೆ ತವ ಜಯ ಗಾಥಾ, ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ ಜಯ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ.
ಮಾತಾಡ್ರಿ.
ಯಾರು ಮಾತಾಡೋರು ಪಟ್ನೆ ಹೇಳ್ರಿ.
ಸರ್ ಸರ್ ಹಿಂಗ್ ಸರ್
ನೀವು ಯಾವಾಗ ಮಾತಾಡ್ತೀರಿ?
ಒಂದ್ ಸ್ವಲ್ಪ ಈ ಕಡೆ ನೋಡ್ರಿ.
ದಿನ ಎಪ್ಪತ್ತಾರನೇ ಪ್ರಜಾರಾಜ್ಯೋತ್ಸವವನ್ನು ವಿಜಯಪುರ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಮತಿ ಬೋರಮ್ಮ ಶಿವಪೂಜೆ ಅವರ ಒಂದು ನೇತೃತ್ವದಲ್ಲಿ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಬಿರಾದರ್ ಮೇಡಮು ಹಾಗೂ ಹೆಗಡೆ ಮೇಡಮು, ಚಿಗರಿ ಮೇಡಮು, ಸನದಿ ಮೇಡಮು, ಅಲ್ಲಿಂದ ಸೌದಾಗರ್ ಮೇಡಮು
ಆಮೇಲೆ ಮುತ್ತತ್ತಿಯ
ಮತ್ತು ಹಿರಿಯರಾದಂಥ ಮುತ್ತತ್ತಿ ಅವರು ಹಾಗೂ ಈ ಒಂದು ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಸ್ನೇಹಿತರಾದ ಪಟ್ಟಣ ಶೆಟ್ಟಿ ಅವರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಚಂದ್ರು ಅವರು, ಯಾಸೀನ್ ಅವರು ಹಾಗೂ ಡಾಕ್ಟರ್ ಹಾಜಿ ಅವರು ಹಾಗೂ ಬಾಬು ಮಂಕಣಿ ಅವರು, ಕೆಂಬಾವಿ ಸಾಹೇಬರು,
ಕೆಂಬ ಕೆಂಬ ಕೆಂಬಾವಿ ಕೆಂಬಾವಿ ಅವರ ಪೂಜೆ.
ಪೂಜಾರಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮ್ಮೆಲ್ಲರಿಗೂ ಸಂತೋಷದ ಸುದ್ದಿ. ಮತ್ತು ಇದರ ಜೊತೆ ಜೊತೆಯಾಗಿ ನಮ್ಮ ವಿಜಯಪುರ ಜನಜಾಗೃತಿ ವೇದಿಕೆಯಿಂದ ಇಂದಿನ ದಿವಸ ನಾನು ನಮ್ಮ ಭಾರತ ದೇಶದ ಎಲ್ಲ ಬಾಂಧವರಲ್ಲಿ, ದೇಶಭಕ್ತರಲ್ಲಿ ನಾನೇನಪ್ಪ ಅಂತಂದರೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಆತ್ಮೀಯ ಬಂಧುಗಳೇ, ನಮ್ಮ ಭಾರತ ದೇಶ ಜಾತ್ಯತೀತ ರಾಷ್ಟ್ರ.
ಈ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರೂ ಕೂಡಿಕೊಂಡು ಈ ಒಂದು ನಮ್ಮ ರಾಷ್ಟ್ರೀಯ ಹಬ್ಬಗಳನ್ನು ನಾವು ಆಚರಿಸುತ್ತಿದ್ದೇವೆ. ಮತ್ತು ಮುಖ್ಯವಾಗಿ ಈ ನಮ್ಮ ಪ್ರಜಾಪ್ರಭುತ್ವ ಗಣರಾಜ್ಯೋತ್ಸವ, ಪ್ರಜಾಪ್ರಭುತ್ವ ಪ್ರಜಾರಾಜ್ಯೋತ್ಸವ ಇಂದಿನ ದಿನ ನಾವು ಆಚರಿಸಲಿಕ್ಕತ್ತೀವಿ. ಪ್ರಜಾರಾಜ್ಯೋತ್ಸವದ ಇದರ ಅರ್ಥ ಏನು, ಇದರ ವಾಕ್ಯ ಏನಪ್ಪ ಅಂತಂದರೆ, ಪ್ರಜೆಯಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಸರ್ಕಾರ ಅದು ಪ್ರಜಾಪ್ರಭುತ್ವ ಸರ್ಕಾರ. ಅದಕ್ಕಾಗಿ ಇಂದಿನ ದಿನ ನಾವೆಲ್ಲರೂ ಕೂಡಿಕೊಂಡು ಈ ಒಂದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಮಹಾತ್ಮ ಗಾಂಧೀಜಿಯವರು ಹಾಗೂ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಹಾಗೂ ಎಲ್ಲ ನಮ್ಮ ದೇಶದ ರಾಷ್ಟ್ರೀಯ ನಾಯಕರನ್ನು ಇಂದಿನ ದಿನ ನೆನೆಸಿ ಏನು ನಾವು ಇಂದಿನ ದಿವಸ ನಾವು ಎಲ್ಲರೂ ಸೇರಿಕೊಂಡು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಬರುವಂಥ ದಿನಮಾನಗಳಲ್ಲಿ ನಮ್ಮ ಭಾರತ ದೇಶವನ್ನು ಅಖಂಡವನ್ನಾಗಿ ಮಾಡಿ ನಮ್ಮ ದೇಶದಲ್ಲಿ ವಾಸಿಸುವಂಥ ಎಲ್ಲ ಜನಾಂಗದವರು ಪ್ರೀತಿ ಪ್ರೇಮದಿಂದ ಸಹಬಾಳ್ವೆಯನ್ನು ನಡೆಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವೊಂದು ಸಂಕಲ್ಪ ಮಾಡಿ ಏನು ನಮಗೆ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಶುಭಾಶಯ ಬಿಡು.
ಹೆಸರಿಲ್ರಿ ಬರ್ರಿ ಸೆಟ್ರೆ, ಎಲ್ಲರೂ ಬರ್ರಿ ಕಡೆ.
ಶುಭಾಶಯ. ನಮಸ್ಕಾರ. ವಿಜಯಪುರ ಜನಜಾಗೃತಿ ವೇದಿಕೆಯ ವತಿಯಿಂದ ಒಂದು ನಿಮಿಷ ಕಟ್ ಮಾಡಿ ಕಟ್ ಮಾಡಿ.
ಹ್ಞೂ.
ವಿಜಯಪುರ ಜನಜಾಗೃತಿ ವೇದಿಕೆಯ ವತಿಯಿಂದ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಹಾಂ, ರೈಟ್.
ವಿಜಯಪುರ ಜನಜಾಗೃತಿ ವೇದಿಕೆಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಜೈ ಶ್ರೀ ಬಿರಾದಾರ್.
ಚಂದ್ರು
ಧನ್ಯವಾದ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಹ್ಞೂ.
ಜನವರಿ ಇಪ್ಪತ್ತಾರು ಇವತ್ತು ಗಣರಾಜ್ಯೋತ್ಸವದ ಎಲ್ಲ ನನ್ನ ವಿಜಯಪುರ ಹೆಸರೇ ಬರೋದ್ರಪ್ಪ
ವಿಜಯಪುರ ಜನಜಾಗೃತಿ ವೇದಿಕೆ.
ಜನಜಾಗೃತಿ ವೇದಿಕೆಯ ಎಲ್ಲ ಅಧ್ಯಕ್ಷರಿಗೂ ಹಾಗೂ ನನ್ನ ಮಹಿಳಾ ಅಧ್ಯಕ್ಷರಿಗೂ ಮತ್ತು ನನ್ನ ಅಣ್ಣ ತಮ್ಮಂದಿರ ಎಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಇದೇ ಥರವಾಗಿ ನಮ್ಮ ಮುಂಬರುವ ದಿನಗಳಲ್ಲಿ ಸಂಘಟನೆಯನ್ನು ಒಂದು ಪೂರ್ತಿ ಒಂದು ಬೆಳೆಸುವ ಲೆಕ್ಕ ಪೂರ್ತಿ ಮಾಡ್ಕೊಂಡ ಇದೇ ಥರ ನಾವು ಹ್ಯಾಂಗೆ ಮಾಡಿದ್ದೀವಿ. ಮುಂದಿನ ವರ್ಷ ಈ ಜೆಂಡಾ ಇಲ್ಲಿ ಮಾಡೋಕ್ಕಿಂತ ನಾವು ರೋಡಲ್ಲಿ ಮಾಡ್ಬೇಕಂತ ತಕ್ಷಣ ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಯನ್ನು ಓಕೆ ಆಗಿದೆ. ಬರೋ ವರ್ಷದಲ್ಲಿ ನಮ್ಮ ಜೆಂಡಾವನ್ನು, ನಮ್ಮ ರಾಷ್ಟ್ರೀಯ ಜೆಂಡಾವನ್ನು, ನಮ್ಮ ಧ್ವಜಾರೋಹಣವನ್ನು ಅಲ್ಲೇ ಏರಿಸ್ಬೇಕಂತ ತಕ್ಷಣ ತಮ್ಮೆಲ್ಲ ಹೇಳಿ ಕೇಳ್ಕೊಂಡು ಕೇಳ್ಕೊತಾ ಇದ್ದೀನಿ.
ಬರ್ರಿ ಒಳಗೆ ತಕ್ಕೊಡ್ರಿ, ಎಲ್ಲರೂ ಫೋಟೋ ತೆಗೀರಿ.